ರವೆ ಉಂಡೆ ಮಾಡೋಕ್ಕೆ ಏನೇನು ಬೇಕಂತ ಅಂದರೆ, ಅರ್ಧ ಕೆಜಿ ರವೆ, ಅರ್ಧ ಕೆಜಿ ರವೆಗೆ ಒಂದು ದಪ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಅಲ್ಲ, ಸಾರಿ, ಹಸಿ ಕೊಬ್ಬರಿ ಅಲ್ಲ, ಒಣಗಿರೋ ಕೊಬ್ಬರಿ, ಆಮೇಲೆ ಹಾಲು, ಸಕ್ಕರೆ ಮತ್ತು ಗೋಡಂಬಿ ದ್ರಾಕ್ಷಿ. ನಾನಿಲ್ಲಿ ಬರೀ ಗೋಡಂಬಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದಿಷ್ಟು ಇದ್ದರೆ ರವೆ ಉಂಡೆ ಮಾಡ್ಬೋದು. ಈಗ ರವೆ ಉಂಡೆ ಮಾಡಲಿಕ್ಕಿಂತ ಮುಂಚೆ ರವೆನ ಚೆನ್ನಾಗಿ ಹುರ್ಕೋಬೇಕು. ರವೆನ ಫಸ್ಟು ಹುರ್ಕೋಬೇಕು. ಇದನ್ನು 4 ಸ್ಪೂನು, 3ರಿಂದ 4 ಸ್ಪೂನ್ ರವೆ ಎಣ್ಣೆ ಹಾಕ್ಬಿಟ್ಟು, ಆ ಎಣ್ಣೆ ಬಿಸಿ ಆದಮೇಲೆ ರವೆನ ಅದ್ರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ರವೆ ಯಾವ ಥರ ಆಗಬೇಕಂತ ಅಂದರೆ ಅದು ಸ್ವಲ್ಪ ಕಲರ್ ಶೇಡ್ ಆಗುತ್ತೆ, ಆ ಥರ ರವೆ ಹುರ್ಕೋಬೇಕು. ಹಾಗೆ ರವೆ ಹುರಿದಿರೋ ಸ್ಮೆಲ್ಲು ಸ್ವಲ್ಪ ಹಸಿ ಹಸಿ ಥರ ಇರೋಲ್ಲ, ಗಮ್ಮಂತ ಇರುತ್ತೆ. ಆ ರವೆ ಆ ಥರ ಆಗೋವರೆಗೂ ರವೆನ ಹುರ್ಕೋಬೇಕು. ರವೆ ಚೆನ್ನಾಗಿ ಹುರಿದ್ರೇ ರವೆ ಉಂಡೆ ಚೆನ್ನಾಗಾಗೋದು, ಇಲ್ಲ ಅಂದರೆ ರವೆ ಉಂಡೆ ಚೆನ್ನಾಗಾಗಲ್ಲ, ಒಳ್ಳೆ ಪಿಚ್ಕಿ ಪಿಚ್ಕಿ ಥರ ಆಗುತ್ತೆ. ತಿಂತಾಯಿದ್ರೆ ಒಳ್ಳೆ ಅಷ್ಟು ಪರ್ಫೆಕ್ಟ್ ಅಂತ ಅನಿಸಲ್ಲ. ನಾವು ರವೆನ ಎಷ್ಟು ಕ್ಲೀನಾಗಿ ಹುರ್ಕೊಳ್ತೀವಿ ಅಷ್ಟು ಚೆನ್ನಾಗೆ ರವೆ ಉಂಡೆ ಆಗುತ್ತೆ. ರವೆ ಹುರಿಲಿಕ್ಕೆ ಎಣ್ಣೆನಾದರೂ ಯೂಸ್ ಮಾಡ್ಬೋದು ಅಥವಾ ತುಪ್ಪನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಗೆ ಗೋಡಂಬಿ ದ್ರಾಕ್ಷಿ ಕೂಡ ಎಣ್ಣೆಲಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ರವೆ ಹುರಿದಿದ್ದಾಗಿದೆ ನೋಡಿ, ಈ ರೀತಿ ಆಗಬೇಕು. ಈ ಥರ ರವೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಆ ಥರ ಆಗೋಗಂಟ ರವೆ ಹುರ್ಕೋಬೇಕು. ರವೆ ಹುರಿಲಿಕ್ಕೆ ಯಾವಾಗಲೂ ಮೀಡಿಯಮ್ ಲೆವೆಲ್ಲೇ ರವೆ ಹುರ್ಕೋಬೇಕು. ಉರಿ ಜಾಸ್ತಿ ಇದ್ದರೆ ರವೆ ಸೀಕಳುತ್ತೆ, ಫುಲ್ ಕಮ್ಮಿ ಆದರೆ ಬೇಗ ಬೇಗ ಅದು ರವೆ ರೋಸ್ಟ್ ಆಗೋಲ್ಲ. ಆದ್ದರಿಂದ ಮೀಡಿಯಮ್ ಲೆವೆಲ್ಲೇ ಉರಿ ಇಟ್ಕೊಂಡು ರವೆ ಹುರ್ಕೋಬೇಕು. ಆವಾಗ ರವೆ ಪರ್ಫೆಕ್ಟಾಗಿ ರೋಸ್ಟ್ ಆಗುತ್ತೆ. ರವೆ ಹುರಿದಿದ್ದಾಗಿದೆ ನೋಡಿ, ರವೆ ಈ ಥರ ಆಗಬೇಕು. ಇವಾಗ ಗೋಡಂಬಿ ಹುರ್ಕೊಳ್ಳೋಣ. ಗೋಡಂಬಿ ಹುರಿಲಿಕ್ಕೂ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಗೋಡಂಬಿ ಹಾಕ್ಬಿಡೋಣ. ಇದು ಸ್ವಲ್ಪ ಕಲರ್ ಶೇಡ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಗೋಡಂಬಿ ಕೂಡ ಹುರಿದಾಗಿದೆ. ಇವಾಗ ಇದನ್ನು ರವೆ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗನೇ ಇದಕ್ಕೇನು ಕೊಬ್ಬರಿ ಹಾಕ್ಕೊಬಿಡೋಣ. ಕೊಬ್ಬರಿ ಮತ್ತು ರವೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸಕ್ಕರೆ ಹಾಕೋಣ. ಒಂದು ದಪ್ಪ ಕೊಬ್ಬರಿ ಬೇಕು, ಅದಷ್ಟು ಹಾಕಬೇಕು. ಅರ್ಧ ಕೆಜಿ ಉಪ್ಪಿಟ್ಟಿನ ರವೆಗೆ ಮಾಡ್ತಾ ಇರೋದು ಇದು. ನೋಡಿ, ಇವಾಗ ನಾನು ರವೆ ಮತ್ತು ಕೊಬ್ಬರಿ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ನಿಮಗೆ ಶುಗರ್ ಅಲ್ಲ, ಸಾರಿ, ಸ್ವೀಟ್ ಜಾಸ್ತಿ ಬೇಕಂತಂದರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಾರ್ಮಲ್ ಬೇಕು ಅಂತ ಅನಿಸಿದ್ರೆ ನಿಮಗೆ ನಿಮ್ಮ ಸ್ವೀಟ್ಗೆ ಎಷ್ಟು ನಿಮಗೆ ಪರ್ಫೆಕ್ಟ್ ಅಂತ ಅನಿಸುತ್ತೆ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನಿವಾಗ 2 ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಸಕ್ಕರೆ ಹಾಕಿದ್ದೀನಿ. ಈ ಥರ ಬಟ್ಲಲ್ಲಿ 2 ಬಟ್ಲು ಸಕ್ಕರೆ ಹಾಕಿದ್ದೀನಿ. ನಿಮಗೆ ಸಕ್ಕರೆ ಸ್ವೀಟ್ ಅಂಶ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ನೀವು ಸಕ್ಕರೆ ಹಾಕ್ಕೊಳ್ಳಿ. ನಾನಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಲು ಕಾಯಿಸಿ ಆರಿರಬೇಕು, ಹಸಿ ಹಾಲು ಹಾಕಬೇಡಿ. ಮತ್ತು ಬೆಳಗ್ಗೆ ಕಾಯಿಸಿರೋ ಹಾಲನ್ನ ಮಧ್ಯಾಹ್ನ ಯೂಸ್ ಮಾಡೋ ಥರ ಅಲ್ಲ, ಮಾಡೋಕ್ಕಿಂತ ಸ್ವಲ್ಪ ಒಂದು 10 ನಿಮಿಷ ಮುಂಚೆ ಹಾಲು ಕಾಯಿಸ್ಕೊಂಡು ಇಟ್ಕೋಬೇಕು. ಆವಾಗ ಚೆನ್ನಾಗಿರುತ್ತೆ ರವೆ ಉಂಡೆ. ಇಲ್ಲ ಅಂತಂದರೆ ಹಾಲು ಸ್ವಲ್ಪ ಬೆಳಗ್ಗೆ ಕಾಯಿಸಿದ್ದು ಸಂಜೆ ಅಥವಾ ಈವ್ನಿಂಗ್ ಮಾಡೋಕ್ಕೆ ಹೋದರೆ ಅದು ರವೆ ಉಂಡೆ ಚೆನ್ನಾಗಿರಲ್ಲ. ನಾನು ರವೆ ಉಂಡೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಮುಂಚೆ ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಹಾಕಿದ್ದಾಗಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ರವೆ, ಸಕ್ಕರೆ ಮತ್ತು ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಾಗಿದೆ. ಇವಾಗ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ಹಾಲು ಉಂಡೆ ಕಟ್ಟೋ ಹದಕ್ಕಿದ್ರೆ ಸಾಕು. ಹಾಲು ತುಂಬ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಂಡು ನೋಡಿ. ಆವಾಗ ನಿಮಗೆ ಅದು ಕಟ್ಟೋ ಥರ ಆದರೆ ಸಾಕು. ಈ ಥರ ಇರಬಾರ್ದು. ಈ ಥರ ಇದ್ರ ಥರ ಆದರೆ ಇನ್ನೂ ಸ್ವಲ್ಪ ಹಾಲು ಬೇಕು ಅಂತ ಅನಿಸುತ್ತೆ. ನೋಡಿ, ಈ ಥರ ಒಡ್ಕೋಬಾರ್ದು. ಈ ಥರ ಆದರೆ ಇನ್ನೂ ಹಾಲು ಬೇಕಂತ ಅನಿಸುತ್ತೆ. ಇವಾಗ ಇನ್ನೂ ಹಾಲು ಹಾಕ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಾಗಿದೆ ನೋಡಿ, ಉಂಡೆ ಕಟ್ಟೋ ಹದಕ್ಕೆ ಬಂತು ಇವಾಗ ನೋಡಿ. ಈ ಥರ ಮಾಡಿದ್ರೆ ರವೆ ಉಂಡೆ ರೆಡಿ. ಹಾಲು ಮತ್ತು ರವೆನ ಒಂದೇ ಸಲ, ರವೆಗೆ ಒಂದೇ ಸಲ ಹಾಲು ಹಾಕ್ಕೋಬೇಡಿ. ಉಂಡೆ ಕಟ್ಟೋ ಹದ ಬಂದರೆ ಸಾಕು. ನೋಡಿ, ಆ ಥರ ಆದರೆ ಸಾಕು, ರವೆ ಉಂಡೆ ರೆಡಿ.
ಕೈ ತೊಳೆಯಲ್ಲ.
ಅರ್ಧ ಕೆಜಿ ರವೆ ಉಂಡೆಗೆ ನೋಡಿ, ರವೆ ಉಂಡೆ ಎಷ್ಟು ಕ್ಲೀನಾಗಿ ಆಗಿದೆ. ಈ ಥರ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಕಮೆಂಟ್ ಸೆಕ್ಷನಲ್ಲಿ ಹೆಂಗಾಯಿತು ರವೆ ಉಂಡೆ ಅಂತ ಕಾಮೆಂಟ್ ಹಾಕಿ. Thank you for the watching video.